Audio Jungle. Audio Jungle.
ಅಮ್ಮನಘಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಜಯಣ್ಣ ಅವಿರೋಧ ಆಯ್ಕೆ. ಗುಬ್ಬಿ ತಾಲೂಕಿನ ಕಸಬಾ ಹೋಬಳಿಯ ಅಮ್ಮನಘಟ್ಟ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀನಿವಾಸ್ ರಾಜೀನಾಮೆ ನೀಡಿ ತೆರವಾಗಿದ್ದ ಸ್ಥಾನಕ್ಕೆ ಜಯಣ್ಣ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದು, ಸರ್ವ ಸದಸ್ಯರ ಒಪ್ಪಿಗೆ ಮೇರೆಗೆ ಅವರು ಅವಿರೋಧವಾಗಿ ಆಯ್ಕೆಯಾದರು. ಚುನಾವಣಾ ಪ್ರಕ್ರಿಯೆಯನ್ನು ಇಒ ಶಿವಪ್ರಕಾಶ್ ಅವರು ನೆರವೇರಿಸಿಕೊಟ್ರು. ಇನ್ನು ನೂತನ ಅಧ್ಯಕ್ಷ ಜಯಣ್ಣನವರು ಮಾತನಾಡಿದರು. ಸರ್ವ ಸದಸ್ಯರ ಸಹಕಾರದಿಂದ ಅವಿರೋಧವಾಗಿ ಆಯ್ಕೆ ಮಾಡಿರುವ ಸರ್ವ ಸದಸ್ಯರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಅಮ್ಮನಘಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಎಲ್ಲ ಗ್ರಾಮಗಳಿಗೂ ಕುಡಿಯುವ ನೀರು, ರಸ್ತೆ, ಸ್ವಚ್ಛತೆಗೆ ಹೆಚ್ಚು ಆದ್ಯತೆ ನೀಡಿ ಸರ್ವ ಸದಸ್ಯರ ಸಹಕಾರದೊಂದಿಗೆ ತಾಲೂಕಿನಲ್ಲಿ ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡುತ್ತೇನೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷೆ ಪ್ರೇಮಾ ಲಕ್ಷ್ಮೀದೇವಿ, ಶ್ರೀನಿವಾಸ ಮೂರ್ತಿ, ದಿನೇಶ್, ದೇವರಾಜು, ಲೀಲಾ, ರಮೇಶ್, ಮಮ್ತಾಜ್ ಬೇಗಂ, ಮುದ್ದಯ್ಯ, ಮುಖಂಡರಾದ ಯತೀಶ್, ಜಗ್ಗಣ್ಣ ಸೇರಿದಂತೆ ಅನೇಕ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಶ್ರೀಕಾಂತ್ ಗುಬ್ಬಿ, Rashtra Kranti News.
ಹೇಳಿ, ನೂತನ ಅಧ್ಯಕ್ಷ ಇದ್ರ.
ಇವತ್ತು ಅಧ್ಯಕ್ಷ ಇರೋದಕ್ಕೆ ಇವತ್ತು ನಮ್ಮ ಮೆಂಬರ್ಗಳೆಲ್ಲ ಭಾಳ ಸಹಕಾರ ಕೊಟ್ಟು ನನ್ನ ಗೆಲ್ಲಿಸಿದ್ದಾರೆ. ಇವತ್ತು ಏನು ಅನುದಾನ ಬರುತ್ತೆ ಎಲ್ಲದೂ ಸಮಫಲವಾಗಿ ತಗೊಂಡು ಎಲ್ಲರೂ ಒಳ್ಳೆ ಕೆಲಸ ಮಾಡ್ಕೊಂಡು ಎಲ್ಲರಿಗೂ ಸ್ಪಂದಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಬೇಸಿಗೆ ಬರ್ತಾ ಇದೆ, ನೀರಿನ ಪ್ರಭಾವ ಇದೆ ನಿಮ್ಮ ವ್ಯಾಪ್ತಿಯಲ್ಲಿ?
ಏನಿಲ್ಲ ಸರ್, ನೀರಿಂದ ಏನು ಸಮಸ್ಯೆ ಏನಿಲ್ಲ, ಎಲ್ಲರಿಗೂ ಅನುಕೂಲ ಆಗಿ ಹೋಗ್ತಾ ಇದೆ, ಚೆನ್ನಾಗಿ ಇದಾಗ್ತಿದೆ, ಮಳೆ ಬೆಳೆ ಚೆನ್ನಾಗಿದೆ ಈ ಸಲ ಮಾಡ್ಕೊಂಡು.
ಅಲ್ಲ, ಈ ಮುಖೇನ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ನೀವು ನೂತನವಾಗಿ ಅಧ್ಯಕ್ಷರಾಗಿದ್ದೀರಿ, ಎಲ್ಲ ಸದಸ್ಯರಿಗೂ ಅಭಿನಂದನೆ ಸರ್.
ಸರಿ.
ಎಲ್ಲ ನನ್ನ ಸಹಪಾಠಿಗಳಿಗೆ, ಸದಸ್ಯರಿಗೆ ಅಭಿನಂದ, ನಿಮ್ಮ ಮೀಡಿಯಾದವ್ರಿಗೆ, ನಮ್ಮ ಪೊಲೀಸ್ ಸಿಬ್ಬಂದಿಗರಿಗೆ, ನಮ್ಮ ಸದಸ್ಯ
ಸದಸ್ಯರಿಗೆ.
ಅಣ್ಣ, ಇವರೆಲ್ಲರನ್ನೂ ಬಿಟ್ಟು ನಿನ್ನ ಗೆಲ್ಸಿರೋ ಸದಸ್ಯರಿಗೆ ಹೇಳು.
ಸದಸ್ಯರಿಗೆ, ನಮ್ಮ ಸದಸ್ಯರುಗಳಿಗೆ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಸಾರ್ವಜನಿಕರಿಗೆ ಹೇಗೆ ಕೆಲಸ ಕಾರ್ಯಗಳನ್ನು ಮಾಡ್ಕೊಡ್ತೀರಾ?
ನಮ್ಮ ನಮ್ಮಲ್ಲಿ ಏನು ಫಂಡ್ ಬರುತ್ತೆ ಅದನ್ನ ಶಕ್ತಿ ಮೀರಿ ಪ್ರಾಮಾಣಿಕವಾಗಿ ಎಲ್ಲರಿಗೂ ಸ್ಪಂದಿಸಿ ಎಲ್ಲರಿಗೂ ಒಂದೇ ಥರ ಇದು ಮಾಡಿ ಕೆಲಸ ಮಾಡಿಕೊಡ್ತೀವಿ.